ಕುಡುತಿನಿ ವಲಯದಲ್ಲಿ ರೈತರ ಭೂಮಿಗಳನ್ನು ಕೈಗಾರಿಕೆಗಳಿಗೆಂದು ವಶಪಡಿಸಿಕೊಂಡು ಇದುವರೆಗೂ ಯಾವುದೇ ಕೈಗಾರಿಕೆಗಳು ಪರಿಹಾರ ಕಾಣದೆ ರೈತರು ಪೇಚಿಗೊಳಗಾಗಿದ್ದಾರೆ. ನೊಂದ ಭೂ ಸಂತ್ರಸ್ತರು ಪಾದಯಾತ್ರೆ ಮೂಲಕ ಆಕ್ರೋಶವನ್ನು ಹೊರಹಾಕಿದರು. ವಶಪಡಿಸಿಕೊಂಡಿರುವ ಭೂಮಿಯಲ್ಲಿ ಕೈಗಾರಿಕೆ ಸ್ಥಾಪನೆ ಮಾಡಬೇಕು ಅಥವಾ ಸೂಕ್ತ ಪರಿಹಾರ ನೀಡಬೇಕು, ಇಲ್ಲದಿದ್ದಲ್ಲಿ ಜಮೀನು ಹಿಂದಕ್ಕೆ ನೀಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಕೆಪಿಆರ್ಎಸ್, ಸಿಐಟಿಯು, ಜೆಎಂಎಸ್, ಡಿವೈಎಫ್ಐ, ಕನ್ನಡಪರ ಸಂಘಟನೆಗಳು ಉಪಸ್ಥಿತರಿದ್ದರು.
ನೀವೆಲ್ಲ ಈ ಉಳ್ಕಿದ ಗಾಡಿ ಹಾಕೊಂಡು ಸೈಡ್ ಹಾಕು. ಮೈಕ್ ಗಾಡಿ ಒಂದೇ, ಮೈಕ್ ಮೈಕ್ ಏನು ಒಳಗಡೆ ಅಲೋ ಇರೋದು? ಮೈಕ್ ಗಾಡಿ ಒಂದೇ ಸರ್, ಮೈಕ್ ಗಾಡಿ ಸರ್, ಅಲ್ಲಿ ಮಾತಾಡಬೇಕು ಸರ್. ಸರ್, ದಯಮಾಡಿ.
ಅದರದ್ದೇನು ಸಮಸ್ಯೆ ಇಲ್ಲ ನಮಗೆ. ನಮ್ಮ ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ಅನುಮಾನ ಇಲ್ಲ, ಕಳಿಸ್ತಾರೆ, ಅದೇನು ತೊಂದರೆ ಇಲ್ಲ ಕಳಿಸೋದಕ್ಕೆ. ಆದ್ರೆ ನಾನು ಜಿಲ್ಲಾಧಿಕಾರಿಗಳಲ್ಲಿ ವಿನಂತಿ ಮಾಡೋದೇನಂದ್ರೆ, ಕೆಐಡಿಬಿ ಅವರು ದಿನನಿತ್ಯ ಸಂಕಷ್ಟ ಉಂಟು ಮಾಡ್ತಾ ಇದ್ದಾರೆ. ಇದರಿಂದ ಖಂಡಿತ ಅಲ್ಲಿ ಲಾ ಅಂಡ್ ಆರ್ಡರ್ ಪ್ರಾಬ್ಲಮ್ ಉಂಟಾಗುತ್ತೆ ಸರ್. ಯಾಕಂದ್ರೆ ರಾತ್ರಿ ಎಲ್ಲ ನಾವು ಹೊಲಗಳ ಕಾಯೋದು, ಬೆಳಿಗ್ಗೆ ಎಲ್ಲ ಹೋಗಿ ಜನ ಗಲಾಟೆ ಮಾಡೋ ಸ್ಥಿತಿ ಉಂಟಾಗ್ತಾ ಇದೆ. ನಾವು ಯಾವತ್ತೂ ಕೂಡ ಸ್ಪಷ್ಟೀಕರಣ ಮಾಡಿದ್ವಿ, ನಾವು ಯಾವತ್ತೂ ಕೈಗಾರಿಕೆಗಳ ವಿರೋಧಿಗಳಲ್ಲ. ಕೈಗಾರಿಕೆಯನ್ನು ವಿರೋಧ ಮಾಡೋದಾದ್ರೆ ಭೂಮಿನೇ ಕೊಡೋದಿಲ್ಲ ಅಂತ ಹೇಳ್ತಾ ಇದ್ದೀವಿ. ನಾವು ಸ್ಪಷ್ಟವಾಗಿ ಭೂಮಿಯನ್ನು ಕೊಟ್ಟಿದ್ದೀವಿ, ಕೈಗಾರಿಕೆ ನಮ್ಗೆ ಬೇಕು. ಆದ್ರೆ ನಮ್ಮ ಸಮಸ್ಯೆ ಇತ್ಯರ್ಥ ಆಗ್ಲಿಲ್ಲ. ನೀವು ಬರೋದಕ್ಕಿಂತ ಮುಂಚೆ ಆದಿತ್ಯ ಆಮ್ಲಾನ್ ಬಿಸ್ವಾಸ್ ಅಂತೇಳಿ ಜಿಲ್ಲಾಧಿಕಾರಿಗಳಿದ್ದಾಗ ಏನು ಮೋಸದ ಭೂಬೆಲೆ ನಮಗೆ ನಿಗದಿ ಮಾಡಿದಾರೆ ಅನ್ನೋದರ ಬಗ್ಗೆ ಪರಿಶೀಲನೆ ಮಾಡೋದಕ್ಕೊಂದು ಸಭೆ ಮಾಡಿ ಅವರು ಕೂಡ ಸ್ಪಷ್ಟವಾಗಿ ಕೆಐಡಿಬಿಗೆ ಪತ್ರ ಬರೆದಿದ್ದಾರೆ. ಹೊಸ ಭೂಬೆಲೆ ಕಟ್ಟೋದಕ್ಕೆ ಅಂಕಿಅಂಶಗಳನ್ನ ಕೊಟ್ಟು ಕಳಿಸಿದ್ದಾರೆ. ಸೊ ಅಲ್ಲಿಗೆ ಅದು ಜಿಲ್ಲಾಧಿಕಾರಿಗಳೇ ಅನೌನ್ಸ್ ಮಾಡಿದಂತ ಭೂ ಬೆಲೆ, ಅವರೇ ಅದನ್ನು ಒಪ್ಪದೇನೆ ಹೊಸ ಬೆಲೆ ಕಟ್ಟೋದಕ್ಕೆ ಸೂಚನೆ ಮಾಡಿದ ದಾಖಲಾತಿಗಳು ನಮ್ಮ ಹತ್ರ ಇದಾವೆ, ನಿಮಗೂ ಗೊತ್ತಿದೆ. ಮೊನ್ನೆ ನಾವು ಮುಖ್ಯಮಂತ್ರಿಗಳಿಗೆ ಇದನ್ನು ಸ್ಪಷ್ಟೀಕರಣ ಕೊಟ್ಟಿದ್ದೀವಿ. ಪಾಯಿಂಟ್ ಏನಂತ ಹೇಳಿದ್ರೆ, ಅದು ಆ ಪರಿಸ್ಥಿತಿ ಹಂಗಿರುವಾಗ ಕೆಐಡಿಬಿ ಅವರು ಮತ್ತೆ ಮತ್ತೆ ಕಿರಿಕಿರಿ ಮಾಡ್ತಕ್ಕಂಥದ್ದು ಇದೆಯಲ್ಲ, ಇದು ತುಂಬಾ ನೋವನ್ನ ಉಂಟು ಮಾಡ್ತಾ ಇದೆ. ಒಂದ್ ಕಡೆ ಸರ್ಕಾರ ಪರಿಹಾರ ಮಾಡ್ತಾ ಇಲ್ಲ, ಇನ್ನೊಂದ್ ಕಡೆ ಕೆಐಬಿ ಕಿಟಕಿಟಿ. ಆದ್ರೆ ದಯಮಾಡಿ ನೀವು ಜಿಲ್ಲಾ ಅಡ್ಮಿನಿಸ್ಟ್ರೇಟರ್ ಇದ್ದೀರಿ, ಜಿಲ್ಲಾಧಿಕಾರಿಗಳಿದ್ದೀರಿ, ನೀವು ಅಂತದಕ್ಕೆ ಅವಕಾಶ ಕೊಡಬಾರದು ಅಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ.
ಮಾತಾಡಿ ಸರ್.
ಸರ್, ಒಂದೆರಡು ಮಾತು.
ಈಗ ತಮ್ಮ ಮನವಿ ಏನು, ಈ ದಿವಸ ಪಾದಯಾತ್ರೆ ಬಂದು ಮನವಿ ಕೊಟ್ಟಿದ್ದೀರಾ. ಈ ಮನವಿಯ ಎಲ್ಲ ವಿಷಯಗಳನ್ನ ಕೂಡ ನಿಮ್ಮ ನಾಯಕರು ಓದಿ ಹೇಳಿದ್ದಾರೆ. ಈ ವಿಷಯವನ್ನ ಈಗ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅಂತ ನನ್ನ ಮೂಲಕ ತಾವು ಮನವಿ ಮಾಡಿದ್ದೀರಿ. ಸೊ ಇದನ್ನ ಖಂಡಿತವಾಗಿಯೂ ನಾನು ಸರ್ಕಾರಕ್ಕೆ ತಮ್ಮ ಮನವಿ ಅಹವಾಲನ್ನ ನಾನು ಮನವರಿಕೆ ಮಾಡಿ ಸಲ್ಲಿಸ್ತೇನೆ. ಮತ್ತೆ ಈ ಕೆಲವು ವಿಷಯಗಳನ್ನ ನಿಮ್ಮ ನಾಯಕರು ಈಗ ನನಗೆ ಹೇಳಿದ್ರು. ನಾನು ಈಗ ಹೊಸದಾಗಿ ಬಂದಿರೋದ್ರಿಂದ ನಾನು ಕೂಡ ಅದ್ರ ಬಗ್ಗೆ ಪರಿಶೀಲನೆ ಮಾಡಿ ನನ್ನ ಹಂತದಲ್ಲಿ ನಾನು ಆ ಇಲಾಖೆಯ ಅಧಿಕಾರಿಗಳೊಂದಿಗೆ ಕೂಡ ನಾನು ಮಾತಾಡ್ತೀನಿ. Thank you.